ಯಪ್ಪ ಸದ್ಯ ನಂದು ಮಾನ ಮರ್ಯಾದೆ ಹೋಗ್ದಿದ್ದಂಗೆ ನನ್ನ ಮಗಳು ಮದುವೆ ಆಗೋಗ್ಬಿಟ್ರೆ ಸಾಕು, ನಮ್ಮ ಅಣ್ಣವ್ರು ಇನ್ನೇನು ಬರ್ತಾರೆ. ಯಾರಿಗೂ ಏನು ಹೇಳ್ದಿದ್ದಂಗೆ ಸರ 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 ಅಂತ ಮಾಡ್ತಿರೋದು ಒಳ್ಳೇದೇನೇ ಆಯ್ತು ನಾನಂತೂ.
ಓ ಸರಜಿ, ಆಗ್ಲೇ ಎಲ್ಲ ಶುರು ಮಾಡ್ಕೊಬಿಟ್ಟಿದ್ಯ ಕೆಲ್ಸ?
ಹೂ ಕಣ್ಲೆ ಪದಿ, ಇನ್ನೇನು ಮಾಡಲಿ, ನಮ್ಮ ಅಣ್ಣವ್ರು ಬೆಳಗ್ಗೆನೆ ಬರ್ತೀನಿ ಅಂತ ಹೇಳಿದ್ರ, ಅಯ್ಯೋ ನನ್ನ ಮಗಳಿಗೆ ಇನ್ನು ಹೇಳಿದ್ರೆ ಏನು ಎತ್ತ ಅಂತ ಎಲ್ಲ ವಿಚಾರಿಸ್ತಾಳೆ ಅಂತ ಹೇಳ್ಬಿಟ್ಟು ನಾನೇನು ಏನು ಹೇಳೋಕೆ ಹೋಗಿದಂಗೆ ಪಟ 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 ಎಲ್ಲನೂ ಕೆಲಸನೂ ಮಾಡ್ತಾಯಿವ್ನಿ. ಬೆಳಗ್ಗೆ ಕಸ ಗುಡಿಸಿ ಮುಸ್ರೆ ತೊಳೆದು ನೋಡು ಸಾರಿಸಿ ಬಂದವ್ರು ಕುಂತ್ಕೊಳ್ಳೋಕೆ ಅಂತ ಹೇಳ್ಬಿಟ್ಟು ಜೊಮ್ಕನೆ ಎಲ್ಲ ಹಾಕಿ ಎಲ್ಲ ಮಾಡ್ತಾಯಿವ್ನಿ. ಮೊದಲೇ ಅವ್ರು ಸಾವುಕಾರು ನಮ್ಮ ಅಣ್ಣವರು, ಹಾಂ ಸುಮ್ಕೇನಿಯ ಯಾಕೆ ಅದು ಬೇರೆ ಪ್ಯಾಟರ್ನ್ ಆಗಿರೋದು, ಹೊಸಿ ನಾವು ನೋಡ್ಕೋಬೇಕಲ್ವಾ ಎಲ್ಲನೂ. ಅದಕ್ಕೆ ನೀ ನಾನು ಹೊಸಿ ಹಂಗೋ ಹಿಂಗೋ ಎಲ್ಲ ಸೊರ್ಗಡ್ತಾ ಇದ್ದೀನತ್ತ.
ಹೌದೇನು, ಏನಣ್ಣ ಕ್ಯಾಮೆ ಗಿಮೆ ಮಾಡ್ಬೇಕನ್ನೋ ಏಳೆ ಪಾಪ, ಮಾಡ್ತೀನಿ.
ಅಲ್ಲಿ ಎರಡು ಚೇರವಲ್ಲ ತಂದ್ಬಿಟ್ಟು ಹಾಕ್ಬಿಡೆ, ಎರಡು ಚೇರ ಕುಂತ್ಕೊಳ್ಳೋರು ಕುಂತ್ಕೊಳ್ಳಿ, ಇರೋದ ಮನೆಯಾಗ ಎರಡೇ ನಿನಗೆ ಚೇರ್ ಇರೋದು ಕುಂತ್ಕೊಳ್ಳಿ, ಇನ್ನೇನು ಮಾಡೋಕ್ಕಾಯ್ತದೆ? ಹಾಂ ನಮ್ದು ಇನ್ನೇನು ಮನೆ ಚಿಕ್ಕದೇನು ಏನು ಮಾಡೋಕ್ಕಾಗಿಲ್ಲ ಬಿಡು, ಬಂದು ನೆಲ್ದ ಕುತ್ಕೋತಾರೆ, ಅದಕ್ಕೆ ಜೊಮ್ಕನ ಹಾಕ್ಬಿಟ್ಟಿನಿ, ಕುಂತ್ಕೊಂಡವ್ರು ಕುಂತ್ಕೊಳ್ಳಿ ನೆಲ್ದಾಗೆ ಅಂತ ಹೇಳ್ಬಿಟ್ಟು. ಹೋಗು ಸರ್ನ ತಕೊಂಬಿಟ್ಟು ಬಾರೋಗೆ ಚೇರ.
ಇರು ತಂದು ಹಾಕ್ತೀನಿ.
ಅಮ್ಮ ಇದೇನಮ್ಮ, ಯಾರು ಬರ್ತಾರೆ ಮನೆಗೆ ಅಂತ ಹೇಳ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊಂಡು ಇದು ಮಾಡ್ತಿದ್ಯಲ್ಲ, ಯಾರು ಬರ್ತಾರೆ ಕಣಮ್ಮ ಮನೆಗೆ? ಏ ನಮ್ಮ ಅಣ್ಣಯ್ಯ ಬರ್ತಾವನಿ, ನಿಮ್ಮ ಮಾಮ ಕಣೆ, ನಿಮ್ಮ ಮಾಮರೆಲ್ಲನೂ ಬರ್ತಾವ್ರೆ, ಅದಕ್ಕೆ ಹೊಸಿ ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಎಲ್ಲನೂ ರೆಡಿ ಮಾಡ್ತಿದ್ದೆ. ಓ ಮಾಮೂರು ಬರ್ತಾವ್ರಾ? ಹ್ಞೂ ಸರಿ ಕಣಮ್ಮ. ಹ್ಞೂ ಸರಿ ಸರಿ, ಏನು ಹಿಂಗೆ ಇದೆಯಲ್ಲ, ಹೋಗು ಸ್ನಾನ ಗಿನ ಮಾಡ್ಕೊಂಬಿಟ್ಟು ರೆಡಿಯಾಗಿ ಹೋಗು. ಏ ಬುಡಮ್ಮ, ನಿಧಾನಕ್ಕೆ ರೆಡಿ ಆದ್ರೆ ಏನಂತೆ, ಅವ್ರು ಬರ್ತಾರೆ ಅಂತ ಹೇಳ್ಬಿಟ್ಟು ನಾನು ರೆಡಿ ಆಗ್ಬಿಟ್ಟು ನಿಂತ್ಕೋಬೇಕೇ? ಅಯ್ಯಯ್ಯಯ್ಯಯ್ಯ, ಬೋರರ್ ಮುಂದೆ ಹಿಂಗೆ ನೀನು ನಿಂತ್ಕೊಬಿಡು, ಹೋಗೆ ಹೋಗು, ಲಕ್ಷಣವಾಗಿ ನೆಟ್ಟಿಗಿರೋದೊಂದು ಬಟ್ಟೆ ಹಾಕೊಂಡು ಸ್ನಾನ ಗಿನ ಮಾಡಿ ಮಕ ಇಕ ತೊಳ್ಕೊಂಡು ಹೋಗಿ ರೆಡಿಯಾಗಿ ಹೋಗು. ಅಯ್ಯ ಸರಿ ಹೇಳು. ಇದು ಯಾಕೆ ಹಿಂಗೆ ಆಡ್ತಾ ಇತ್ತು ನಮ್ಮಮ್ಮ? ಏನಕ್ಕೆ ಬರ್ತಾವ್ರ ನಮ್ಮ ಮಾಮರು? ಅಯ್ಯೋ ಏನಕ್ಕೆ ಬರ್ತಾವ್ರ ಬಿಡು, ಸುಮ್ಮನೆ ಏನು ಕ್ಯಾಮೆ ಬಂದು ಬಂದು ಹೋಯ್ತಾರೆ ಅಷ್ಟೇ. ಅದು ಸರಿ, ನಮ್ಮಮ್ಮನ ಫೋನ್ ಎಲ್ಲಿ ಕೈತೆ ಹುಡ್ಕಿದ್ರು ಸಿಗ್ತಿಲ್ವಲ್ಲ. ಪಾಪ ಅಚ್ಚುಗೊಂದು ಫೋನ್ ಆದರೂ ಹಾಕ್ಬೇಕಿತ್ತು ನಾನು, ನನ್ನ ಫೋನೇ ಹಾಕಿಲ್ಲ ಅಚ್ಚುಗೆ, ಎಷ್ಟು ಬೇಜಾರು ಮಾಡ್ಕೊಂಡವನು ಏನೋ, ಅವ್ನಿಗೊಂದು ಫೋನ್ ಹಾಕಬೇಕು. ಎಲ್ಲಿ ಕೈತ್ ಫೋನು ಕೇಳ. ಅಮ್ಮ ನನ್ನ ಫ್ರೆಂಡು ಫೋನ್ ಮಾಡೋಕೆ ಫೋನ್ ಬೇಕಿತ್ತು. ಲೇ ಅದಕ್ಕೆ ಚಾರ್ಜ್ ಹಾಕಿದ್ದೀನಿ, ಬಾಯಿ ಮುಚ್ಕೊಂಡು ಹೋಗಿ ರೆಡಿಯಾಗಿ ಹೋಗೆ ನೀನು. ಅಯ್ಯೋ ಫೋನು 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 ಮೂರತ್ತು ಫೋನಾಗೇನೆ ಇದು ಬಿಡು ನೀನು. ಹಾಂ ಹ್ಞೂ ಸರಿ ಬಿಡು. ಅಪ್ಪ ದೇವ್ರೇ, ಹೆಣ್ಮಕ್ಳನ್ನ ಅದು ಇಂಥ ಹೆಣ್ಮಕ್ಳನ್ನ ಎತ್ತೋರ್ ತಾಯಿಗಳು ಪಾಡು ನಾಯಿ ಪಡ ಹೋಗ್ಬಿಡ್ತದೆ ನಮ್ದಂತೂ ಬಿಡು. ನಮ್ಮ ಥರ ಬಾಳಿ ಯಾರಿಗೂ ಬೇಡ. ಮಾನ ಮರ್ವದಿ ಉಳಿಸ್ಕೊಳದ ಇಲ್ಲ ಹೆಣ್ಮಕ್ಳು ಅಂತ ಹೇಳ್ಬಿಟ್ಟು ನನ್ನ ಮಗಳು ಉಳಿಸ್ಕೊಳ್ಳೋದ ಒಂದು ಗೊತ್ತಾಗಕ್ಕಿಲ್ಲ. ಜನಗಳು ನಾಲ್ಕು ನಾಲ್ಕು ಮಾತುಗಳಾಡ್ತಾರೆ, ಏನು ಮಾಡನಿ?
ಲೇ ಲೇ ಸಮಾಧಾನ ಮಾಡ್ತಾ ಏನು ಇಷ್ಟು ಟೆನ್ಷನ್ ಓಡಾಡ್ಬೇಡ. ನಿಮ್ಮ ಅಣ್ಣನ ಮಗನೇ ತಾನೇನೋ ಬ್ಯಾರೆ ಯಾರೋ ಅಲ್ವಲ್ಲ, ಬಂದಾಗ ಮಾತಾಡ್ಸಿ ಇದು ಮಾಡಿವಂತೆ ಸುಮ್ಕಿರು.
ಆದ್ರೂ ಟೆನ್ಸನ್ನು ಅಂದರೆ ಟೆನ್ಸನು. ಆ ಪಾರಕ್ಕ ಮಗನ್ ಕಳ್ಸಿದ್ಲಂತ ಎಲ್ಲಿಗಾದ್ರೂ ಹೋಗಿ ನೀನು ಹೇಳ್ಬೇಕಿತ್ತು.
ಹೇಳ್ಬಿಟ್ಟು ಬಂದಿದ್ದೆ ಬೆಳಿಗ್ಗೆ, ನೋಡನಿರು ಇನ್ನೊಂದ್ಕಿತ ಹೋಗ್ಬಿಟ್ಟು ನೋಡ್ತೀನಿ. ಹಾಂ, ನಿನ್ನ ಮಗಳನ್ನ ಹುಷಾರಾಗಿ ನೋಡ್ಕ, ಸುಮ್ಮನೆ ಈಚೆ ಕಡೆ ಊರು ಬಾಗ್ಲಾಗೋಗ್ಬಿಡ್ತದೆ, ಒಂಚೂರು ಈಚೆ ಕಡೆಗೆ ಹೋಗ್ಬಿಟ್ರು ನನವೆ.
ಅದಕ್ಕೆ ಅಲ್ವಿ ಅರ್ಜೆಂಟ್ ಅರ್ಜೆಂಟಾಗಿ ಮದುವೆ ಎಲ್ಲ ಮುಗಿಸ್ತಿರೋದು. ನನ್ನ ಗಂಡ ಎಗರಾಡ್ತಾವನ್ ಸುಮ್ಕೇಣಿಯ. ಹ್ಞೂ ಒಂಟೋದ ಮುಂಚ್ಕೊಂಡು ಅಳ್ತಕ್ಕೆ. ಹ್ಞೂ ನನ್ನ ಮಗಳಿಗೆ ಇಷ್ಟು ಬೇಗ ಮದುವೆ ಮಾಡಬೇಕೇ, ಏನು ವಯಸ್ಸಾಗಿರೋದು ನನ್ನ ಮಗಳಿಗೆ, ಹಂಗೆ ಹಿಂಗೆ ಅಂತ. ಇನ್ನು ಅಪ್ಪನ ಮಗಳ ವಿಚಾರಣೆಯನ್ನು ಹೇಳ್ಬಿಟ್ರೆ ಊರಿಗೆಲ್ಲನೂ ಗೊತ್ತಾಗಂಗೆ ಪರಕೆ ಮೆಟ್ಟು ತಕೊಂಡು ಹೊಡೆದ್ಬಿಟ್ಟು ನನ್ನ ಮಗಳಿಗೆ ಊರಿಗೆಲ್ಲ ಗೊತ್ತಾಗಂಗೆ ಮರುವದಿ ಕಳೆದ್ಬಿಡ್ತಾನೆ. ಅದಕ್ಕೆ ಮುನ್ಸ್ಕೊಂಡು ಹೋದ, ಹೋದ್ರೆ ನೀನೇ ಹೋಗು, ಎತ್ತಿರೋಳು ನಾನು ಮಗಳನ್ನ ನೋಡ್ಕೊತೀನಿ ಅಂತ ಹೇಳ್ಬಿಟ್ಟು ತುಬುಕ್ಕು ನುಗ್ಗುತ್ಬಿಟ್ಟು ಕಳ್ಸಿದೀನಿ, ಹೋಗು ನೀನೇ ಅವಶ್ಯಕತೆ ಏನಿಲ್ಲ ಅಂತ.
ಒಳ್ಳೆ ಕೆಲಸ ಮಾಡಿದ್ಯಾ ಬಿಡು.
ಯಾವುದೋ ಗಾಡಿ ಸೌಂಡ್ ಆಯ್ತೈತೆ, ಕಾರ್ ಕಾರ್ ಬಂತು ಅನಿಸ್ತದೆ.
ಹ್ಞೂ ಅವರೇ ಅನ್ನಿಸ್ತದೆ, ನೀನು ಹೋಗು ಅಲ್ಲಿ ನೋಡ್ಕ, ನಾನು ಒಳಗಡೆ ಏನೋ ಕೆಲಸ ಇದ್ರೆ ನೋಡ್ಕೋತೀನಿ.
ಓ ನಮ್ಮ ಅಣ್ಣವ್ರೇನೇನಿಯ.
ಬತ್ತಾವ್ರೆ. ಅಯ್ಯೋ, ಸಿನಾಗಿತ್ತು ಬಂದ ಮನೆಯಾಗೆ ಹೋಗತ್ಲಾಗೆ ಇವಾಗ ನಾ ಬತ್ತಾವ್ರಲ್ಲ. ಅಣ್ಣ, ಅತ್ಗೆ ಬನ್ನಿ ಬನ್ನಿ, ಕುಂತ್ಕೊ ಬನ್ನಿ. ಎಲ್ಲಿ ಎಲ್ಲಿ ನಳಿಯ ಬರಲೇ ಇಲ್ಲ? ಆ ಈ ಊರಿಗೆ ಅವ್ನು ಬರೋದೇನೇ ಹೆಚ್ಚು. ನಾನು ಕೆಳಗಡೆ ಕಿಳಿ ಅಂದ್ರೂ ಈ ಸೆಕೆನಾಗೆ ನಾನು ಕೆಳಗಡೆ ಇಳಿಯಲ್ಲ ಮಮ್ಮಿ ಅಂತ ಹೇಳ್ಬಿಟ್ಟು ಒಳಗಡೆನೆ ಕುತ್ಕೊಂಡವನೆ. ಏನ್ ಮಾಡ್ತೀಯಾ, ಇಂಥ ಸೆಕೆ ಇಂಥ ಬಿಸಿಲಾಗೆ ನನ್ನ ಮಗಂತೂ ಇರಬೇಕು ಅಂತಂದ್ರೆ ಆಗ್ಬೇಕಲ್ಲ. <laughs> ಅಯ್ಯೋ ಅತ್ಗೆ, ಏನ್ ಮಾಡಕ್ಕಾಯ್ತದೆ? ಊರಾಗ ಸೆಕೆ ಇದ್ದಿದ್ದೇನೆ, ನಿಮ್ದೆಲ್ಲ ಪ್ಯಾಟೆ ಅಲ್ವಾ, ಅದಕ್ಕೆ ಹಂಗೂ ಆಯ್ತದೆ. ಅದಕ್ಕೆ ನಾನು ನನ್ನ ಮಗನು ಸಿಟಿ ಬಿಟ್ಟು ಹಳ್ಳಿಗೆ ಯಾವತ್ತೂ ಬರದೇ ಬೇಡ ಅನ್ಕೊಂಡಿದ್ದೆ. ನಿಮ್ಮ ಅಣ್ಣ ಕೇಳ್ಬೇಕಲ್ವಾ, ಅಲ್ಲ ಎಂತೆಂತ ಹುಡುಗಿಯರಿದ್ರು. ಮಾಡ್ಕೊಳ್ಳೋದ್ ಬಿಟ್ಟು ಇಲ್ಲಿ ತನಕ ಕರ್ಕೊಂಡ್ ಬಂದವನೆ. ಈಗ ಯಾಕೆ ಈಗ ಹೊಸಿ ಸುಮ್ಕಿತ್ಯಾ? ಕುಂತ್ಕ ಬಾ ಸುಮ್ಕೆನಿಯ. <laughs> ಬಾ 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 ಅದಕ್ಕೆ ಕುಂತ್ಕೊಳ್ಳಿ ಅದಕ್ಕೆ. ಕುಂತ್ಕೊಂತೀನಿ ಹೇಳು. ರೀ, ನಾನು ನಿಮಗೆ ಬಡ್ಕೊಂಡೆ, ಈ ಸಂಬಂಧ ಬ್ಯಾಡ ಅಂತ. ನನ್ನ ತಂಗಿ ಮಗಳು, ನನ್ನ ತಂಗಿ ಮಗಳು, ನನ್ನ ತಂಗಿ ಮಗಳನ್ನೇ ಮಾಡ್ಕೋಬೇಕು, ನನ್ನ ತಂಗಿ ಮಗಳನ್ನೇ ಮಾಡ್ಕೋಬೇಕು ಅಂತ ಹೇಳ್ಬಿಟ್ರಿ. ಹಾ, ಏನ್ ತಂಗಿ ಮಗಳು ಮಾಡ್ಕೋಬೇಕು? ಈ ಕೊಂಪೆ ನೋಡಿದ್ರೆ ಹೆಂಗೈತಿ ಅಂತ ಹೇಳ್ಬಿಟ್ಟು. ಹಾ ಲೇ, ನನ್ನ ಮಗ ಏನಿಲ್ಲ ಬಂದ್ಬಿಟ್ಟು ಸಂಸಾರ ಮಾಡ್ಬೇಕೇನೆ? ನನ್ನ ಸೊಸೆ ಅಲ್ವೇನೆ ಬಂದ್ಬಿಟ್ಟು ಸಂಸಾರ ಮಾಡೋದು ಮನೆಗೆ? ಸುಮ್ಕಿರೆ, ಯಾಕೆ ಹಿಂಗೆ ಆಡ್ತೀಯಾ? ಯಾಕೆ ಹಿಂಗೆ ಆಡ್ತೀನ? ನನ್ನ ಮಗ ಅವನನ್ನ ಸಂದಾಗಿ ಬೆಳೆಸಿದ್ದೆ ನಾನು. ಅವನು ಹೀರೋ ಹೀರೋ ಇದ್ದಂಗೆ ಅವನೇ. ಹಾ, ಇವಳೇ ಅವಳು ಮಿಟ್ಟುಗ್ಲಾಡಿ ಮದುವೆ ಮಾಡ್ಕೋಬೇಕಲ್ಲ ಅನ್ನೋದೇ ನನಗೆ ಬೇಜಾರು. ಕೊನೆಗೂ ನೀವು ನಿಮ್ಮ ಮಟನೇ ಸಾಧಿಸ್ಬಿಟ್ರಿ ಅಲ್ವಾ? ನಿಮ್ಮ ಮಟನೇ ಸಾಧಿಸ್ಬಿಟ್ರಿ. ನೋಡೆ, ಸುಮ್ಕೆ ನೀ ಮನೆಗೆ ಬಂದ್ಬಿಟ್ಟು ನನ್ನ ತಂಗಿ ಕೇಳಿಸ್ಕೊಂಡ್ಲು ಅಂದ್ರೆ ಬೇಜಾರಾಯ್ತಾಳೆ. ನೀನು ಹೋಗಿ ಸುಮ್ಮನೆ ಕುಂತ್ಕೊಂಡು ಸುಮ್ಕೆ ನೀ ಹಿಂಗೆಲ್ಲ ಎಗರಾಡಕ್ ಬರ್ಬೇಡ ನೀನು. ಅದೇನು ಅಂತಾರಲ್ಲ, ನೋಡಿದೆ ಅನ್ಕೊಳಕಿಲ್ಲ. ನಿನ್ನ ಮಗನ ದಿಮಾಕ್ ನೋಡೋಗು. ನಿನ್ನ ಮಗನ ಮೊದಲು ಕಾರಿಂದ ಇಳಿ ಅಂತ ಹೇಳು. ಎಸಿ ಹಾಕೊಂಡು ಕುಂತ್ಕೊಬಿಟ್ರೆ ಆಯ್ತದ? ಬಂದಿಲ್ಲಿ ಕುಂತ್ಕೊಳಕ್ ಹಾಕಿಲ್ವಂತ? ಆ ನೀವೇ ಕರೀರಿ ಅಷ್ಟೊಂದು ಇದ್ದಿದ್ರೆ. ನನ್ನ ಮಗ ಎಸಿನಾಗೆ ಕುಂತ್ಕೊಂಡ್ಲಿ ಬಿಡಿ, ಏನಾಯ್ತದೆ? ಇಲ್ಲಿಗೆ ಬಂದ್ಬಿಟ್ಟು ಕಪ್ಪಾಗ್ಬಿಡ್ತಾನೆ. ಸುಮ್ಮನೆ ಹೇಳ್ದಷ್ಟು ಕೇಳು. ಅದಕ್ಕೆ ಕಾಫಿನಾ ಟೀನಾ ಏನ್ ತಗತ್ತೀರಾ? ಆ ಗ್ರೀನ್ ಟೀ ಬೇಕು ನನಗೆ. ಗ್ರೀನ್ ಟೀನಾ? ಬದ್ದಿ ಗೊತ್ತಿರ್ತದೆ ಬಿಡಿ, ಹೇಳ್ತೀನಿ. ಅಣ್ಣ ನಿಮ್ಗೆ ಏನ್ ಕೊಟ್ರು ಸರಿ ಕಣವ ನನಗಂತೂ. ನನ್ನ ಉಳಿಯ ಕಾರಿಂದ ಇಳದೆ ಬರ್ಲಿಲ್ಲ, ಒಂದ್ಸಲಿ ಕರ್ದ್ಬಿಟ್ಟು ಬರ್ಲಾ? ಫೋನ್ ಹಾಕ್ತೀನಿ ಬಿಡಮ್ಮ. ಏ ಕರ್ಕೊಂಬಿಟ್ಟು ಬರ್ತೀನಿ ರೀ ಹೋಗಿ. ಆಗೋ ನನ್ನ ಮಗನೇ ಬಂದ. ಓ <laughs> ಬಾಪ ಬಾ, ಕುಂತ್ಕ ಬಾ. ಸಂದಾಕಿದ್ಯಾ? ಹಾ, I am good. ಬಾಬಾ ಕುಂತ್ಕ ಬಾಪ ಬಾಬಾ. ಪದಿ ಪದಿ, ಅದೆಂತದ ಗ್ರೀನ್ ಟೀ ಅಂತ ಹೇಳ್ತಾರಲ್ಲ, ಗ್ರೀನ್ ಟೀ ಮಾಡಿ.
ಆಟೆ ತಾನೇ, ನಾನು ಮಾಡ್ತೀನಿ ಬಿಡೆ. ಅಮ್ಮ ಅಮ್ಮ.
ಓಯ್ ಪುಟಿ, ಯಾರ್ ನೀನು?
ನಾನು ನಾನು ನಾನೇ.
<laughs> Wow, so cute.
Thank you ಅಣ್ಣ. ಅಮ್ಮೋ, ಹೋಗೊಂದ್ ಸ್ವಲ್ಪ ಆಟಾಡ್ಕೊ ಹೋಗು. ಅಷ್ಟಾಗ ನಾನು ಬಂದ್ಬಿಡ್ತೀನಿ. ಇಲ್ಲಸಿ ಕ್ಯಾಮೆ ಐತೆ ನಂಗೆ. ಹಾ ಸರಿನಾ? ನೆಂಟ್ರಿಷ್ಟ್ರು ಎಲ್ಲರೂ ಬಂದವ್ರೆ. ನೀನು ಹೋಗು, ನೀನು ಹೋಗ್ಬಿಟ್ಟು ನೀನು ಬಾ ಹೋಗು. ಅಷ್ಟಾಗೆ ಹಾ ನಿನ್ ಚಾಕಿ ತಂದು ಕೊಡ್ತೀನಿ. ಅಮ್ಮ, ಸುಮ್ಮನೆ ಕೂತ್ಕೊತೀನಿ ಕಣಮ್ಮ, ನಾನೇನು ಮಾತಾಡಕ್ಕಿಲ್ಲ. ಎಲ್ಲ ನೆಂಟರು ಬಂದಾರೆ, ಸುಮ್ಮನೆ ಕೂತ್ಕೊಂತೀನಿ. ಬ್ಯಾಡ್ವಿ, ನೀನು ಬಂದ್ರೆ ಭಯ ಆಯ್ತದೆ ನನಗೆ, ಏನಾರ ಎಡವಟ್ಟು ಮಾಡ್ತೀಯ, ಸುಮ್ಕೆ ಹೋಗೆ. ಇಲ್ಲ ಕಣಮ್ಮ, ನಾನು ಏನು ಮಾಡಲ್ಲ ಕಣಮ್ಮ, ಸುಮ್ಮನೆ ಕೂತ್ಕೋತೀನಿ ಕಣಮ್ಮ, ಗುಡ್ಡ ಕರಡು ತರ ಕೂತ್ಕೋತೀನಿ ಕಣಮ್ಮ, ನಾನೇನು ತೀಟೆ ಮಾಡಕ್ಕಿಲ್ಲ ಕಣಮ್ಮ, ಸುಮ್ಮನೆ ಕೂತ್ಕೋತೀನಿ, ಪ್ಲೀಸ್ ಕಣಮ್ಮ.
ಈಗಲೇ ಹೇಳಿದ್ದೀನಿ, ಶಾನೆ ನಿಗ್ರಾಡ್ಬೇಡ, ಸುಮ್ಮನೆ ಕುಂತ್ಕ ನಡಿ. ಹೋಗಲ್ಲೆಲ್ಲ ಒಂದು ಮೂಲೆ ಕುತ್ಕೊ ಹೋಗು.
ಆಯ್ತು.
ಡ್ಯಾಡ್, ಹಳ್ಳಿ ಏನೋ ಚೆನ್ನಾಗಿದೆ, ಆದ್ರೆ ಇರಕ್ ಮಾತ್ರ ಬೋರ್ ಆಗ್ತೈತೆ ಅಷ್ಟೇನೆ. ಒಂದ್ ಸ್ವಲ್ಪ ಸೆಕೆ ಜಾಸ್ತಿ ಇಲ್ಲಿ ಅಲ್ವಾ? ಏನ್ ಮಾಡ್ತೀಯಾ, ಎಲ್ಲ ನಿಮ್ಮ ಅಪ್ಪ ಹೇಳ್ದಂಗೆ ಆಗ್ಬೇಕಲ್ವಾ? ನಾವ್ ಹೇಳಿದ್ದೇನು ನಡೆಯಲ್ಲ ಅಲ್ವಾ?
ಮಗನೇ, ಹಳ್ಳಿನೇನೆ ಸ್ವರ್ಗ ಕಂಡ್ಲ. ನಾವು ಮೊದಲೆಲ್ಲ ಹಳ್ಳಿನಾಗೆ ಇದ್ದಿದ್ದು, ಇವಾಗ ಸುಮ್ಮನೆ ಸಿಟಿಗೆ ಹೋಗಿರೋದಷ್ಟೇನೆ. ಸ್ವಲ್ಪ ದಿನ ನಿಂಗೂ ಅಡ್ಜಸ್ಟ್ ಆಗ್ತೈತೆ, ನೋಡ್ತಾ ಇರೋ. ಥು, ನನಗಂತೂ ಈ ಸಂಬಂಧ ಸ್ವಲ್ಪನೂ ಇಷ್ಟ ಇಲ್ಲ. ಯಾಕಾದ್ರೂ ಬೇಕಿತ್ತು ಹಳ್ಳಿಗೂ ಸಂಬಂಧ. ಥು, ಯಾವ್ದಾದ್ರು ಸಿಟಿ ಹುಡುಗಿ ಆಗಿದ್ರೆ ತುಂಬಾನೇ ಚೆನ್ನಾಗಿರೋದು. ನನ್ನ ಮಗ ಎಷ್ಟು ವರ್ಷ ಕಾಲೇಜ್ಗೆ ಹೋಗೋನೆ, ಯಾವಳನ್ನ ಒಬ್ಳು ಸಿಟಿ ಹುಡುಗಿ ಲವ್ ಮಾಡ್ಬಿಟ್ಟು ಮದುವೆ ಮಾಡ್ಕೊಂಡು ಬರೋಕ್ಕಾಗ್ತಿರ್ಲಿಲ್ವಾ? ಈ ಹಳ್ಳಿ ಗಮಾರಿನೇ ಬೇಕಾ? ಥು.
ಕಾಫಿ ಕುಡೀರಿ.
ಹಾಂ, ಕುಡೀರಣ್ಣ ಕಾಫಿನ. ಏನಪ್ಪ, ಇಷ್ಟ ಆಯ್ತದ ಇಷ್ಟ ಆಗಕ್ಕಿಲ್ವೋ? ಹಾ, ಪರವಾಗಿಲ್ಲ ಪರವಾಗಿಲ್ಲ. ಅದಕ್ಕೆ ಕುಡೀರಿ, ಗ್ರೀನ್ ಟೀ ನೆನೆಯ.
ಹ್ಞೂ, ನಾನೇ ಮಾಡಿದ್ದು. ನಮ್ ಕಡೆ ಇದೆಲ್ಲ ಕುಡಿಯಕ್ಕಾಯ್ತದ? ನಾವೆಲ್ಲ ಕುಡಿಯಕ್ಕಿಲ್ಲಪ್ಪ. ನೀವಂತೂ ಏನೋ ಧೈರ್ಯ ಮಾಡಿ ಕುಡಿಬೇಕು ಇವನ್ನೆಲ್ಲರೂ. ಯಪ್ಪ ಯಪ್ಪ ಯಪ್ಪ, ಹೆಂಗಿರ್ತದೆ ಅದು, ಹೆಂಗ್ ಕುಡಿತೀರೋ ಏನೋ.
ಹಳ್ಳಿ ಕಡೆ ಹಳ್ಳಿ ಗೂಗುಗಳಿಗೆಲ್ಲ ಏನು ಗೊತ್ತಾಗ್ತೈತೆ ಗ್ರೀನ್ ಟೀ ಅಂದ್ರೆ ಏನು ಅಂತ? ಆದ್ರೂ ಸಹಾಯ ಏನು ಮಾಡ್ತೈತೆ ನಮ್ಮ ಬಾಡಿಗೆ ಅಂತ ನಿಮ್ಗೆಲ್ಲ ಏನು ಗೊತ್ತಾಗಬೇಕು ಅದ್ರ ಸಹಾಯ ಏನು ಅಂತ ಹೇಳ್ಬಿಟ್ಟು. ನಿಮ್ಗೇನು ಗೊತ್ತಾಗಲ್ಲ ಬಿಡಿ ಅದ್ರ ಬಗ್ಗೆ.
<laughs> ಗೊತ್ತಾಗೋದು ಬೇಡ ಬಿಡಿ, ನಾವಂತ ಘಾಟ್ ಘಾಟ್ ಎಲ್ಲ ಕುಡಿಯೋದೇ ಇಲ್ವಲ್ಲ.
ಅಯ್ಯಪ್ಪ.
ಅಯ್ಯೋ, ಏನಾಯ್ತು?
ಯಾಕತ್ಗೆ ಏನಾಯ್ತು ಅದ್ಗೆ? ಅಯ್ಯಪ್ಪ, ಆಯ್ತಿಲ್ಲ. ಯಾಕ್ಲೆ ಅಂತದೇನಾಯ್ತ್ಲೆ? ಖಾರ, ಉಫ್, ಖಾರ ಖಾರ ಖಾರ.
ನಾನ್ ಶಾನೆ ಮೆಣಸಿನ್ಕಾಯಿ ಹಾಕ್ಲಿಲ್ವಲ್ಲ, ಒಂದೇ ಒಂದ್ ಮೆಣಸಿನ್ಕಾಯಿ ಹಾಕಿದ್ದೆ ನಾನು.
ಏನು, ಗ್ರೀನ್ ಟೀಗೆ ಮೆಣಸಿನ್ಕಾಯಿ ಹಾಕಿದ್ದ? ಅಮ್ಮಂಗೆ ಸರಿಯಾಗಾಯ್ತು.
ಹ್ಞೂ, ಇನ್ನೇನ್ ಹಾಕಿದ್ದೆ ಅದಕ್ಕೆ? ಒಂಚೂರು ಪುದೀನ, ಒಂಚೂರು ಕೊತ್ತಂಬರಿ, ಆಮೇಕಿಂದ ಒಂದ್ ಮೆಣಸಿನ್ಕಾಯಿ. ಗ್ರೀನ್ ಚಟ್ನಿ ಅಂತ ಹೇಳ್ಬಿಟ್ಟು ಮಾಡ್ತೀವಲ್ಲ, ಅದೇ ತರ ನೀವು ಗ್ರೀನ್ ಟೀ ತಾನೇ ಕೇಳಿದ್ದು. ನಾನು ಅದಕ್ಕೆ ಅದನ್ನೆಲ್ಲ ರುಬ್ಬಿಟ್ಟು ಅದಕ್ಕೋಸಿ ಸಕ್ಕರೆ ಹಾಕ್ಬಿಟ್ಟು, ಹಂಗೇನಿ ಒಸಿ ಕಾಫಿ ಪುಡಿ ಹಾಕ್ಬಿಟ್ಟು ಹಂಗೇನಿಯ ಕುದಿಸಿದ್ದೆ ಸರಿಯಾಗಿ. ಯಾಕೆ ಹಿಂಗೆ ತಾನೇ ಮಾಡೋದು? ಅಯ್ಯೋ, ನಾನು ನಮ್ಮ ಊರಾಗೇನಿಯ ಅಡುಗೆ ಮಾಡೋದ್ರಾಗೆ ಫೇಮಸ್ಸು ಅಂದ್ರೆ ನಿಯ ಫೇಮಸ್ಸು.
ಹ್ಞೂ, ಅದ್ಗೆ ಈ ಪ್ಯಾಟೆ ಹೂವೆಲ್ಲನೂ ನಮ್ಗೆ ಅರ್ಥ ಆಗಕ್ಕಿಲ್ವಲ್ಲ. ಪ್ಯಾಟೆ ಅಡ್ಗೆಗಳು ಎಲ್ಲನೂ ನಮ್ಮ ಪೊದ್ದಿನೆನಿಯ ಎಲ್ಲನೂ ಮಾಡಿ ಮುಗಿಸ್ಬಿಡ್ತಾಳೆ ನಮ್ಮ ಪೊದ್ದಿನೆನಿಯ. ಓದಿ ಅಂಥದ್ದು ಮ್ಯಾಗಿ ಮಗಳಿಗೆಲ್ಲ ಮಾಡ್ಕೊಡ್ತಾಳೆ. ಅದೇ ಅಂತೆಂಥದೊಂದು ಮಾಡ್ಕೊಡ್ತಾಳೆ, ಪಸ್ತನು ಪಿಸ್ತನು ಅದೆಲ್ಲ ಮಾಡ್ಕೊಡ್ತಾಳೆ. ಅದಕ್ಕೆ ಅವಳಿಗೆ ಹೇಳಿದ್ದು. ಅಯ್ಯೋ, ಹೇಳ್ತೀನಿ ನೋಡಿ, ಇನ್ನೊಂದ್ಕಿತ ಮಾಡ್ಬೇಕಾದ್ರೆ ಒಂದು ಮೆಣಸಿನ್ಕಾಯಿ ಕಮ್ಮಿ ಹಾಕ್ಬಿಟ್ಟು ಮಾಡು ಅಂತ. ಮರ್ಯಾದೆಗೆ ಹಳ್ಳಿ ಕಡೆ ಬಂದ್ರೆ ಹೆಂಗಿರ್ಬೇಕು ಹಂಗಿರೋದೇ ಇಲ್ಲ ಕಣ ನಿಮ್ಮಮ್ಮ. <laughs> ಒಳ್ಳೆ comedy. ಅತ್ತೆ ಅತ್ತೆ, ಗ್ರೀನ್ ಟೀ ಅಂತ ಹೇಳಿದ್ರೆ ಮೆಣಸಿನ್ಕಾಯಿ ಅದೆಲ್ಲ ಕುದ್ಸೆಲ್ಲ ಮಾಡೋದು.
ಹೌದೇ? ಮತ್ತೆ ಹೆಂಗಪ್ಪ ಮಾಡೋದು?
ಅದಕ್ಕೇನೆ ಗ್ರೀನ್ ಟೀ ಪೌಡರೇ ಸಪ್ರೇಟ್ ಬರುತ್ತೆ, ಇಲ್ಲಾಂದ್ರೆ ಒಂದು ಸ್ವಲ್ಪ ಡಿಪ್ ಮಾಡಕ್ಕೆ ಅಂತ ಹೇಳ್ಬಿಟ್ಟು ಸಪ್ರೇಟ್ ಬರುತ್ತೆ, ಅದನ್ನ ತಗೊಂಡ್ ಬಂದು ಮಾಡಬೇಕು. <laughs> ನಮ್ಮಮ್ಮ ಹೇಳೋದು ಸರಿಯಾಗಿ ಹೇಳೋರೆ, ನೀವು ಮಾಡೋದು ಸರಿಯಾಗಿ ಮಾಡಿದಿರ ಬಿಡಿ. ಅದು ಹಳ್ಳಿಲಿ ಈಗ ಸಿಗ್ಬೋದೇನೋ, ಜಾಸ್ತಿ ಕುಡಿಯಲ್ಲ ಯಾರನ್ನು, ಸ್ವಲ್ಪ ಒಗ್ಗೊಗ್ರಾಗಿರ್ತೈತಲ್ವಾ. ಈ ಡಯಟು ವರ್ಕೌಟು ಮಾಡ್ತಾರಲ್ಲ ಅವ್ರು ತುಂಬಾನೇ ಕುಡಿತಾರೆ ಗ್ರೀನ್ ಟೀನ. <laughs> ಅದನ್ನೇ ಅಮ್ಮ ಕೇಳಿದ್ದು, ನೀವೆಲ್ಲ ಕನ್ಫ್ಯೂಸ್ ಮಾಡ್ಕೊಂಡು ಏನೋ ತಂದು ಕೊಟ್ಬಿಟ್ಟಿದ್ದೀರ <laughs> ಅಂತ ಅನ್ನಿಸ್ತೈತೆ. ಪರವಾಗಿಲ್ಲ ಬಿಡಿ, ಪರವಾಗಿಲ್ಲ. ಅಯ್ಯೋ ಅತ್ಗೆ, ಬೇಜಾರು ಮಾಡ್ಕೋಬೇಡಿ ಕಣತ್ಗೆ, ಬೇಜಾರು ಮಾಡ್ಕೋಬೇಡಿ. ಅಯ್ಯೋ, ನಮ್ಮ ಪದ್ದು ಗೊತ್ತಿಲ್ದಂಗೆ ಏನೋ ಮಾಡ್ಬಿಟ್ಟವಳೆ.
ಹ್ಞೂ, ಬೇಜಾರು ಮಾಡ್ಕೋಬೇಡಿ.
ಪರವಾಗಿಲ್ಲ ಬಿಡಿ, ನೀವು ಗೊತ್ತಿದ್ದೇನು ಮಾಡಿಲ್ವಲ್ಲ.